ಮುಂಜಾನೆಯ ಶುಭಾಶಯಗಳು. ಇಂದು ಗಣರಾಜ್ಯೋತ್ಸವ ದೇಶದೆಲ್ಲೆಡೆ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ದೇಶದೆಲ್ಲೆಡೆ ಕೇಸರಿ, ಬಿಳಿ, ಹಸಿರು ಬಣ್ಣದ ಕಹಳೆ ಮೊಳಗಿದೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸಂವಿಧಾನ ರಚನೆ ಆದ ದಿನ. ಸಾವಿರಾರು ವರ್ಷಗಳ ಗುಲಾಮಗಿರಿಯಿಂದ, ಅತಂತ್ರದಿಂದ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನ. ನಮ್ಮ ಸಂವಿಧಾನದ ಬಗ್ಗೆ ನನಗೆ ಹೆಮ್ಮೆ ಇದೆ. ಇಪ್ಪತ್ತೆರಡು ಪ್ರಮುಖ ಭಾಷೆ, ಏಳ್ನೂರ ಇಪ್ಪತ್ತು ಪ್ರಾಂತೀಯ ಭಾಷೆ, ಆರು ಧರ್ಮ, ಇಪ್ಪತ್ತೊಂಬತ್ತು ರಾಜ್ಯ, ಮೂರು ಸಾವಿರ ಜಾತಿಗಳೆಲ್ಲಕ್ಕೂ ಒಂದೇ ಸಂವಿಧಾನ. ಇದುವೇ ನನ್ನ ಭಾರತದ ಸಂವಿಧಾನ ಎಂದು ಹೆಮ್ಮೆಯಿಂದ ಹೇಳುತ್ತೇನೆ. ಸಮಾನತೆ, ನ್ಯಾಯಪರತೆ, ಜಾತ್ಯತೀತ ಸಂವಿಧಾನ ನಮ್ಮದು. ಭಾಷೆ ಬೇರೆ ಆದರೇನು, ಭಾವ ಒಂದೇ. ಉತ್ತರದಿಂದ ದಕ್ಷಿಣವರೆಗೂ, ಪೂರ್ವದಿಂದ ಪಶ್ಚಿಮದವರೆಗೂ ನಾವೆಲ್ಲ ಭಾರತೀಯರು ಒಂದೇ. ಎಪ್ಪತ್ತನೇ ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನಮಗೆ ನಾವೇ ಪ್ರಶ್ನೆ ಹಾಕಿಕೊಳ್ಳೋಣ. ಭಾರತ ನಮಗೆ ಕೊಟ್ಟಿದ್ದಾದರೂ ಏನು? ಭಾರತಾಂಬೆಗೆ ನಾವು ಮರಳಿ ನೀಡಿದ್ದಾದರೂ ಏನು? ಭಾರತ ನಮಗೆ ಊಟ, ಬಟ್ಟೆ, ವಸತಿ ಎಲ್ಲಕ್ಕೂ ಮೀರಿ ಭಾರತೀಯ ಎನ್ನುವ ನ್ಯಾಷನಲ್ ಐಡೆಂಟಿಟಿ ಕೊಟ್ಟಿದೆ. ಇದೆಲ್ಲವನ್ನು ಪಡೆದು ನಾವು ಭಾರತಕ್ಕೆ ಕೊಟ್ಟಿದ್ದಾದರೂ ಏನು? ತಾಯಿ ನಾಡಿಗೋಸ್ಕರ ದುಡಿದು ಋಣ ತೀರಿಸುವವನೇ ನಿಜವಾದ ಭಾರತೀಯ. ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣದ ತೀರಿಸುವನು ಅದರ ಋಣ ಈ ಒಂದೇ ಜನ್ಮದಿ. ಸ್ನೇಹಿತರೆ, ಬನ್ನಿ, ಪೂರ್ಣ ಸ್ವರಾಜ್ಯದ ಪೂರ್ಣ ದಿನದಂದು ಪ್ರತಿಜ್ಞೆ ಮಾಡೋಣ. ದುರಾಲೋಚನೆಯಿಂದ ಹೊರಬಂದು ದೂರಾಲೋಚನೆಯನ್ನು ಮಾಡೋಣ. ವಿಶ್ವಪಟದಲ್ಲಿ ಭಾರತಕ್ಕೆ ಅತಿ ಎತ್ತರವಾದ ಸ್ಥಾನ ತಂದುಕೊಡೋಣ. ಕ್ರೀಡೆ, ಸಾಹಿತ್ಯ, ವಿಜ್ಞಾನ, ರಾಜಕೀಯ ಕ್ಷೇತ್ರಗಳಲ್ಲಿ ಭಾರತದ ವಿಜಯ ಪತಾಕೆ ಹಾರಿಸೋಣ. ದಿಲ್ಲಿಯ ಕೆಂಪು ಕೋಟೆಯ ಮೇಲೆ ಆಗಸದಿ ಹಾರುತ್ತಿರುವ ತಿರಂಗ ಧ್ವಜೆಯ ಗೌರವವನ್ನು ಸೂರ್ಯ ಚಂದ್ರನ ತನಕ ಕೊಂಡೊಯ್ಯೋಣ. ಸ್ನೇಹಿತರೆ, ಪ್ರಾಣ ಹಲವಾದರೂ ದೇಶ ಒಂದೇ, ಸ್ವರ ಹಲವಾದರೂ ಹಾಡು ಒಂದೇ. ಕಣಕಣದಲ್ಲೂ ತುಂಬಿ ಹರಿಯಲಿ ನಾನು ಭಾರತೀಯನೆಂಬ ಅಭಿಮಾನ. ಜೈ ಹಿಂದ್.